ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಆರೋಗ್ಯವೇ ಭಾಗ್ಯ ಎಂಬಂತೆ ಗ್ರಾಮೀಣ ಜನರ ಬಾಗಿಲಿಗೆ ಉಚಿತ ಆರೋಗ್ಯ ಸೇವೆ ನೀಡುತ್ತಿರುವುದು ಉತ್ತಮದ ಸಂಗತಿಯಾಗಿದೆ ಎಂದು ಹೊಂಗಿರಣ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ ಕಾರ್ಯದರ್ಶಿ ದಯಾನಂದ ಪ್ರಹ್ಲಾದ್ ಹೇಳಿದ್ದಾರೆ. ತಾಲೂಕಿನ ಮಧುರೆ ಗ್ರಾಮದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆಯುಷ್ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ಆಯುಷ್ ವೈದ್ಯಾಧಿಕಾರಿಗಳ ಸಂಘ, ಬಾಪೂಜಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಹಾಗೂ ಹೊಂಗಿರಣ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ ಇವರ ಸಹಯೋಗದೊಂದಿಗೆ ಉಚಿತ ಆಯುರ್ವೇದದ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನ ಮಲ್ಲೇಶ್ವರ ಗ್ರಾಮಾಂತರ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಮಾತನಾಡಿ, ವೈದ್ಯರಿಂದ ನಡೆಯುವಂತಹ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳು ಗ್ರಾಮೀಣ ಜನಸಮುದಾಯಕ್ಕೆ ಪೂರಕವಾಗಿವೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆಯುಷ್ ಇಲಾಖೆಯ ಡಾಕ್ಟರ್ ಉದಯ್ ಭಾಸ್ಕರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ, ಬಿಜೆಪಿ ಮಂಡಲ ಅಧ್ಯಕ್ಷ ಸುರೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಶಿವಣ್ಣ, ನಾಗರಾಜ್, ಉದಯ್ ಭಾಸ್ಕರ್, ನಾಗರಾಜ್, ಅರುಣ್, ಹೊಂಗಿರಣ ಶಾಲೆಯ ದಯಾನಂದ ಪ್ರಹ್ಲಾದ್, ಸಂಸ್ಥೆಯ ನಿರ್ದೇಶಕ ಶಿವಪ್ರಸಾದ್, ಮಲ್ಲೇಶ್ವರಂ ಶಾಲೆಯ ಮುಖ್ಯ ಶಿಕ್ಷಕ ಆನಂದರೆಡ್ಡಿ ಪ್ರಸಾದ್, ಬಾಪೂಜಿ ವೈದ್ಯಕೀಯ doctor Arun, doctor Kalyan, doctor Vaishnavi, Veerabhadra, ರೋಗಿಗಳು, ಶಾಲಾ ಮಕ್ಕಳು ಇತರರು ಹಾಜರಿದ್ದರು.
ಇವತ್ತಿನ ದಿನ ಇಲ್ಲಿ ಒಂದು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರೆಲ್ಲ ಇದರ ಸದುಪಯೋಗ ಪಡ್ಕೋಬೇಕು. ತಾವು ಈಗ ಯಾರು ಇಲ್ಲಿ ಬಂದಿದ್ದೀರಿ, ತಾವು ತೋರಿಸ್ಕೊಳ್ಳೋದಲ್ಲದೆ ಇನ್ನೂ ಅಷ್ಟು ಜನನ ಕಳಿಸ್ಕೊಡೋ ವ್ಯವಸ್ಥೆ ಆಗಬೇಕು ಅಂತ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ನಾವು ಬಾಪೂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ಜಿಲ್ಲಾ ಆಯುಷ್ ಇಲಾಖೆ ಚಿತ್ರದುರ್ಗ ಅವರದು ಸಹ ಸಹ ಸಂಯೋಗ ಜೊತೆಗೆ Hongirana international school Challakere, Hongirana educational trust ಅವರು ಸಹಯೋಗದಲ್ಲಿ ಚಿಕ್ಕಮಧುರ ಮತ್ತು ಮಧುರಾ ವಿಲೇಜಲ್ಲಿ ಇವತ್ತು ಉಚಿತ ತಪಾಸಣಾ ಶಿಬಿರ ಪ್ರಾರಂಭವಾಗಿದೆ. ಇದರಲ್ಲಿ ನಮ್ಮ ಸಂಸ್ಥೆ ಬಾಪೂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಸ್ಪೆಷಾಲಿಟಿ ಡಾಕ್ಟರ್ಸು, ಪೀಡಿಯಾಟ್ರಿಷಿಯನ್ಸು ಮತ್ತು ಗೈನಕಾಲಜಿಸ್ಟು ಮತ್ತು ಇ ಎನ್ ಟಿ ಸ್ಪೆಷಾಲಿಟಿ ಮತ್ತು ಆರ್ಥೋ ಸ್ಪೆಷಾಲಿಟಿ ಜೊತೆಗೆ ಜನರಲ್ ಮೆಡಿಸಿನ್ ವಿಭಾಗದಲ್ಲಿರೋ ಡಾಕ್ಟರ್ಸು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರಿ. ಸೊ ಇವತ್ತು ನಮ್ಮ ಜೊತೆಗೆ ಇಪ್ಪತ್ತೈದು ಜನ ಜೂನಿಯರ್ ಇಂಡಿಯನ್ ಡಾಕ್ಟರ್ಸ್ನು ಇದು ಒಂದು ಉಚಿತ ತಪಾಸಣಾ ಶಿಬಿರದಲ್ಲಿ ಇನ್ವಾಲ್ವ್ ಆಗ್ತಾಯಿದ್ದೀರಿ ಇವತ್ತಿಗೆ. ಇದು ನಾವು ಎರಡು ದಿನದ ಪ್ರೋಗ್ರಾಮ್ ಆಗಿಯೇ ಮಾಡಿದಿರೋದು.
ಹತ್ತೊಂಬತ್ತನೇ ತಾರೀಕು ಸಂಜೆಯ ನಾಲ್ಕಿನ್ನು ಏಳುವರೆ ತನಕ ವಿಲೇಜಲ್ಲಿ ಪೂರ್ತಿ ಒಂದು ಹೆಲ್ತ್ ಸರ್ವೆ ಆಗಿದೆ. ತದನಂತರ ಇವತ್ತು ಬೆಳಿಗ್ಗೆ ಹತ್ತಿಂದು ಸಂಜೆಯ ನಾಲ್ಕು ಗಂಟೆ ತನಕ ಮತ್ತು ನಾವು ಇಲ್ಲಿ ಉಚಿತ ತಪಾಸಣಾ ಶಿಬಿರ ಮಾಡ್ತಾಯಿದ್ದಾರೆ. ಸೊ ಇಲ್ಲಿಂದ ನಾವು ಐಡೆಂಟಿಫೈ ಮಾಡೋರು ಪೇಷಂಟಿಗೆಲ್ಲ ನಮ್ಮ ಬಾಪೂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ ಮತ್ತು ಮುಂದಕ್ಕೆ ಅವರು ಆರೋಗ್ಯ ಕಾಪಾಡೋಕ್ಕೆ ಏನೇನೆಲ್ಲ ಬೇಕಾಗ್ತವೆ ಅದೆಲ್ಲ ನಮ್ಮ ಹಾಸ್ಪಿಟ್ಲಿಂದ ಮುಂದಕ್ಕೆ ಮಾಡೋಕ್ಕೂ ನಾವು ಇವತ್ತು ಮಾಡೋ ಉಚಿತ ತಪಾಸಣಾ ಶಿಬಿರದಲ್ಲಿ ಡಿಸೈಡ್ ಮಾಡಿ ಬಂದಿದ್ದೀವಿ. ಸೊ ಇಂದ ತ ಉಚಿತ ತಪಾಸಣಾ ಶಿಬಿರದಲ್ಲಿ ನಮಗೆ ಗೌರ್ಮೆಂಟ್ ಆಯುರ್ವೇದಿಕ್ ಡಿಸ್ಪೆನ್ಸರಿ ಚಿಕ್ಕಮದುರದಲ್ಲಿ ಡಾಕ್ಟರ್ ಉದಯ್ ಭಾಸ್ಕರ್ ಅವರು ಮೆಡಿಕಲ್ ಆಫೀಸರ್ ಮತ್ತು ಹೊಂಗಿರಣ ಇನ್ಸ್ trust secretary doctor Dayanand sir ಅವರು ಮತ್ತು ಜಿಲ್ಲಾ ಆಯುಷ್ ಇಲಾಖೆ ಮತ್ತು Association of AYUSH Medical Officers Chitradurga district ಇವರೆಲ್ಲ ಸಹಕಾರದಲ್ಲಿ ಮುಂದಕ್ಕೆ ಮಾಡ್ತಾಯಿದ್ದಾರೆ. ತಂಗ ನಮಗೆ ನಿನ್ನೆ ಒಂದಿನ ಸರ್ವೇದಲ್ಲಿ ನಾವು ಮುನ್ನೂರು ಜನ ಪೇಷಂಟ್ಗೂ ಸರ್ವೆ ಆಗಿದ್ದೀರಿ. ಸೊ ಇವತ್ತು ಈ ಇವತ್ತಂಗ ಒಂದು ಅರವತ್ತು ಮೇಲೆ ಜನದು ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಸೊ ಸಂಜೆ ಒಳಗಡೆ ಒಂದು ಟೂ ಹಂಡ್ರೆಡ್ ಪ್ಲಸ್ ಪೇಷಂಟ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಸೊ ಇಲ್ಲಿನೇ ನಾವು ಅವರು ಎಲ್ಲ ಎಕ್ಸಾಮಿನೇಷನ್ಸು, ಐಡೆಂಟಿಫಿಕೇಷನ್ ಎಲ್ಲ ಆದಮೇಲೆ ಮತ್ತು ಪಕ್ಕದಲ್ಲಿ ನಾವು ಮೆಡಿಸಿನ್ ಡಿಸ್ಪೆನ್ಸಿಂಗ್ನು ಕೊಡ್ತಾಯಿದ್ವಿ ಫಾರ್ ಒಂದು ವಾರ ತನಕ. ಮುಂದಕ್ಕೆ ಅವರಿಗೆ ಫಾಲೋ ಅಪ್ಪಿಗೆ ಇಲ್ಲಿನೂ ಬರ್ಬೋದು, ಇಲ್ಲ ನಮ್ಮ ಕಡೆ ನಮ್ಮ ಹಾಸ್ಪಿಟ್ಲಿಗೂ ಬರ್ಬೋದಾಯಿತು. ಇದನ್ನ ಜೊತೆಗೆ ನಾವು ಹೆಣ್ಮಕ್ಳಿಗೆ ಸ್ಪೆಷಲಾಗಿ ಇವತ್ತು ಬೆಳಿಗ್ಗೆ ಒನ್ ಅವರಿಗೆ ಮಲ್ಲೇಶ್ವರಂ ಪ್ರೌಢಶಾಲೆಯಲ್ಲಿ ಇರೋ ನಲವತ್ತೈದು ಜನ ಹೆಣ್ಮಕ್ಳಿಗೆ menstruation and menstruation hygiene relate ಆಗಿರೋ ಕೌನ್ಸಿಲಿಂಗು ಮತ್ತು ಇನ್ಫಾರ್ಮೇಷನ್ ಎಜುಕೇಷನ್ ನಮ್ಮ ಗೈನಕಾಲಜಿಸ್ಟ್ ಡಾಕ್ಟರ್ ಮಾಧುರು ಕಲ್ಯಾಣಿ ಅವರು ಈಗ ಮಾಡಿದ್ದೀನಿ.